ನಮ್ಮ ನಾಯಕರು ಕೋಲಾರದ ಕಣ್ಮಣಿ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜಣ್ಣವರೇ ಮುಳುಬಾಗಿಲು ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ ಅಭ್ಯರ್ಥಿ ಅಭ್ಯರ್ಥಿ ಆದಿನಾರಾಯಣರವರೇ ಹಿರಿಯರಾದ ಮುನಿ ಅಂಜನಪ್ಪನವರೇ ಬ್ಲಾಕ್ ಅಧ್ಯಕ್ಷರಾದ ಅವರೇ ಹಿರಿಯರಾದ ಅಲಂಗೂರು ಶಿವಣ್ಣ ಅವರೇ ಮತ್ತೊಬ್ಬ ಬ್ಲಾಕ್ ಅಧ್ಯಕ್ಷರಾದ ಅಮಾನುಲ್ಲ ಅವರೇ ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ರಾಜೇಂದ್ರ ಗೌಡ ಅವರೇ ಅವಣಿ ಕೃಷ್ಣಪ್ಪನವ್ರೆ ಗದ್ದಂ ವೆಂಕಟಮಪ್ಪನವ್ರೆ ಸಿ ಪಿ ಎಂ ಗೋಪಾಲ್ ಅವರೇ ಮಾಜಿ ಪಿ ಅರವಿಂದ್ ಅವರೇ ಟಿ ಪಿ ಎಸ್ ಸದಸ್ಯರಾದ ರವಿ ಅವರೇ ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಮುಖಂಡ್ರೆ ನವೀನ್ ಅವರೇ ಎಲ್ಲ ಮುಖಂಡರುಗಳೇ ಈ ಸಭೆಗೆ ಆಗಮಿಸಿರುವ ಎಲ್ಲ ಕಾಂಗ್ರೆಸ್ನ ಬಂಧುಗಳೇ ನನ್ನ ಕಿರುಪರಿಚಯವನ್ನು ನೀಲ್ಕಂಠ್ ಅವರು ಬ್ಲಾಕ್ ಅಧ್ಯಕ್ಷರು ಮಾಡಿಕೊಟ್ಟಿದ್ದಾರೆ ಮತ್ತೊಮ್ಮೆ ನಾನು ಒಬ್ಬ ಸಿವಿಲ್ ಇಂಜಿನಿಯರು ನನ್ನ ಹೆಂಡತಿ ಡಾಕ್ಟರು ನಮ್ಮ ಇಬ್ರು ಅಕ್ಕಂದ್ರು ಕೋಲಾರ ಜಿಲ್ಲೆಗೆ ಓದಾ ಮಾಡಿಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ನನ್ನ ಚಿಂತಾಮಣಿ ಅವರು ಈಗಿಲ್ಲ ಅವರು ದಿವಂಗತರಾಗಿದ್ದಾರೆ ಬೆಂಗಳೂರಿನಲ್ಲಿ ನಾನು ಜಿಲ್ಲಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೆ ಬದಲಾದ ಸನ್ನಿವೇಶದಲ್ಲಿ ನನಗೆ ಈ ಒಂದು ಅವಕಾಶ ಒದಗಿ ಬಂದು ತಮ್ಮೆಲ್ಲರ ಸೇವೆಗೆ ಭಗವಂತ ತಾನೇ ನನ್ನನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದೇನೆ ಅನಿಸುತ್ತೆ ಈ ಹತ್ತು ವರ್ಷದಲ್ಲಿ ಏನು ಬಿ ಜೆ ಪಿ ಸರ್ಕಾರ ತಮಗೆ ಏನೇನು ಕೊಡ್ತೀವಂತ ಹೇಳಿ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದಿದ್ರು ಅದರಲ್ಲೂ ಒಂದೂ ಕೂಡ ಇದುವರೆಗೆ ಈಡೇರಿಸಿಲ್ಲ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಯುವಕರಿಗೆ ವರ್ಷಕ್ಕೆ ಅದು ಅಂದ್ರೆ ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಉದ್ಯೋಗ ಬರಬೇಕಾಗಿತ್ತು ಆದ್ರೆ ಇಪ್ಪತ್ತು ಕೋಟಿ ಉದ್ಯೋಗ ಕಳ್ಕೊಂಡಿದ್ದಾರೆ ಯುವಕರು ಯಾಕಂದ್ರೆ ಇವರೆಲ್ಲ ಫ್ಯಾಕ್ಟರಿಗಳೆಲ್ಲ ಮಾರಿ ಮುಚ್ಚಿ ಈ ಜಿ ಎಸ್ ಟಿ ಈ ಡಿಮೋನಿಟೈಸೇಷನ್ ಅಂತ ಹೇಳಿ ಏನೇನು ಅವಾಂತರಗಳು ಸೃಷ್ಟಿ ಅದ್ರ ಸೃಷ್ಟಿಸಿದ್ದಾರೆ ಅದ್ರಿಂದ ಒಂದು ಇಪ್ಪತ್ತು ಕೋಟಿ ಜನ ಉದ್ಯೋಗ ಕಳ್ಕೊಂಡಿದ್ದಾರೆ ಏನ್ ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷಗಳಿಂದ ಬಹಳ ಕರಪ್ಷನ್ ಮಾಡ್ಬಿಟ್ಟಿದ್ದಾರೆ ಎಲ್ಲ ಸ್ವಿಸ್ ಬ್ಯಾಂಕ್ಗಳಲ್ಲಿ ದುಡ್ಡು ಇಟ್ಬಿಟ್ಟಿದ್ದಾರೆ ಅದನ್ನೆಲ್ಲ ತರ್ತೀನಿ ಒಬ್ಬೊಬ್ರು ಅಕೌಂಟ್ಗೂ ಹದಿನೈದು ಹದಿನೈದು ಲಕ್ಷ ಆಗ್ತೀನಿ ಅಂತ ಹೇಳಿದ್ರು ಅದು ನೂರು ದಿನದಲ್ಲಿ ಒಳಗಾಗಿ ಯಾರೋ ಒಬ್ರು ಕೋರ್ಟ್ಗೆ ಹೋದ್ರು ನೂರು ದಿನ ಆಯ್ತು ಇವರೇನು ಬ್ಲಾಕ್ ಮನಿ ತರಲಿಲ್ಲ ಹದಿನೈದು ಲಕ್ಷ ಕೊಡ್ಲಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೋದಾಗ ಕೇಂದ್ರ ಸರ್ಕಾರ ಏನ್ ಹೇಳುತ್ತೆ ಯಾವುದೋ ಬ್ಲಾಕ್ ಮನ್ ಎಲ್ಲೂ ಇಲ್ಲ ಅಂದ್ರೆ ಕಾಂಗ್ರೆಸ್ ಮೇಲೆ ಗೂಬೆ ಕೂಡಿಸಿ ಜನಗಳ ಹತ್ರ ಓಟ್ ಹಾಕ್ಸ್ಕೊಂಡಿದ್ದಾರೆ ಅಂತ ಅರ್ಥ ಆಯ್ತು ಎಲ್ಲ ಬಂದ್ಬಿಡೋದು ಇವ್ರು ಏನ್ ಕೇಸ್ ಹಾಕಿದ್ರೆ ಕಾಂಗ್ರೆಸ್ ಯಾವ್ದೇ ಕರಪ್ಷನ್ ಮಾಡಿಲ್ಲ ಯಾವ್ದು ಟೂ ಜಿ ಹಗರಣ ಇಲ್ಲ ಯಾವುದು ಫೋರ್ ಜಿ ಹಗರಣ ಇಲ್ಲ ಇವರೆಲ್ಲ ಸುಳ್ಳು ಕೇಸ್ ದಾಖಲು ಮಾಡಿದ್ರು ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದ್ರು ಒಂದು ಯೋಜನೆ ತಂದ್ರು ಮುದ್ರಾ ಯೋಜನೆ ಅನ್ಬಿಟ್ಟು ಅಂದ್ರೆ ಪ್ರಧಾನ ಮಂತ್ರಿ ಏನ್ ಹೇಳುದಂದ್ರೆ ಯಾವುದೇ ದಾಖಲೆ ಇಲ್ಲದೆ ಯಾವುದು ಶ್ಯೂರಿಟಿ ಇಲ್ಲದೆ ಯಾವುದು ಸೆಕ್ಯೂರಿಟಿ ಇಲ್ಲದೆ ಹತ್ತು ಲಕ್ಷದವರೆಗೂ ಬ್ಯಾಂಕ್ ನಲ್ಲಿ ಸಾಲ ಪಡೆಯಬಹುದು ಅಂತ ಹೇಳಿದ್ರು ಯಾರಾದರೂ ಸಾಲ ತಗೊಂಡಿದ್ದೀರಾ ಆ ಮುತ್ರ ಯೋಜನೆಯಲ್ಲಿ ಯಾವ ಬ್ಯಾಂಕು ಕೊಡಲ್ಲ ಸುಳ್ಳು ಈ ಸುಳ್ಳುಗಳು ಹೇಳಿಕೊಂಡೇ ಹತ್ತು ವರ್ಷ ಕಳೆದು ಬಿಟ್ಟಿದ್ದಾರೆ ಇವತ್ತರೆಗೂ ಯಾವ ಕೆಲಸ ಬಿಜೆಪಿ ಸರ್ಕಾರ ಮಾಡಿಲ್ಲ ರೈತರಿಗೆ ಇನ್ಮೇಲೆ ಅವ್ರ ಆದಾಯ ದ್ವಿಗುಣ ಆಗತ್ತೆ ರೈತರು ಸಂತೋಷವಾಗಿರ್ತಾರೆ ಅಂದ್ರು ಇವ್ರು ಏನ್ ಮಾಡಿದ್ರು ಗೊತ್ತಾ ಬಂದ ತಕ್ಷಣ ರೈತರಿಗೆ ಗೊಬ್ಬರದ ಮೇಲೆ ಸಬ್ಸಿಡಿನೇ ಕಿತ್ತಾಕ್ ಬಿಟ್ರು ಏನೊಂದ್ ಎರಡ್ ಸಾವಿರ ರೂಪಾಯಿ ಸಿಗ್ತಾ ಇದ್ದು ಗೊಬ್ಬರ ಈಗ ಏಳು ಸಾವಿರ ಆಗಿದೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಅಂದ್ರು ನೀವೆಲ್ಲಾ ನೋಡ್ತಾ ಇದೀರ ದೇಶದಲ್ಲಿ ಏನೇನು ಅತ್ಯಾಚಾರಗಳು ಅನಾಚಾರಗಳು ನಡೀತಾ ಇದೆ ಇದ್ರಲ್ಲೆಲ್ಲಾ ಬಿಜೆಪಿ ಬಿಜೆಪಿಯವ್ರೆ ಆ ಮಣಿಪುರದಲ್ಲಿ ಯಾವ ರೀತಿ ನಡೀತಾ ಇದೆ ನೀವೆಲ್ಲ ಪೇಪರ್ಗಳಲ್ಲಿ ಓದಿರ್ತೀರಾ ದಯವಿಟ್ಟು ಇದೆಲ್ಲ ಕಂಡ್ ತಪ್ಪು ನೋಡ್ಬೇಕು ಈ ದೇಶದಲ್ಲಿ ಏನ್ ನಡೀತಾ ಇದೆ ಅಂತ ಇವರು ಬಂದ ಮೇಲೆ ಒಂದೇ ಒಂದು ಪ್ರಯೋಜನ ರೈತರಾಗಿ ಬಡವರಾಗಿ ಮಹಿಳೆಯರಿಗೆ ಆಗಿಲ್ಲ ರೈತರು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅದೇ ಬೆಂಬಲ ಬೆಲೆ ಕನಿಷ್ಠ ಬೆಂಬಲ ಬೆಲೆ ಕೊಡಿ ಅಂತ ಕೇಳಿದ್ರೆ ಡೆಲ್ಲಿಯಲ್ಲಿ ಲಾಠಿ ಚಾರ್ಜ್ ಮಾಡ್ತಾರೆ ಈಗಲೂ ಗಲಾಟೆಗಳು ನಡೀತಾ ಇದೆ ಯುವಕರು ನಾವು ಪದವೀಧರರಾಗಿದ್ದೀವಿ ಉದ್ಯೋಗ ಕೊಡಿ ಅಂತ ಪ್ರತಿಭಟನೆ ಕೂತ್ರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ ಎಲ್ಲ ಇದೆ ಆಮೇಲೆ ಯಾರು ಸಂತೋಷವಾಗಿದ್ದಾರೆ ಈ ದೇಶದಲ್ಲಿ ಅಂದ್ರೆ ಒಂದು ಇಪ್ಪತ್ತೈದು ಉದ್ಯಮಿಗಳು ನಿನ್ನೆ ರಾಹುಲ್ ಗಾಂಧಿ ಅವರು ಪ್ರೋಗ್ರಾಮ್ ಎಷ್ಟೇನು ಅಟೆಂಡ್ ಆಗಿ ಮಾಡಿದಾರೆ ಗೊತ್ತಿಲ್ಲ ಆ ಇಪ್ಪತ್ತೈದು ಉದ್ಯಮಿಗಳಿಗೆ ಇಡೀ ದೇಶದ ಸಂಪತ್ತನ್ನೆಲ್ಲ ಮಾರ್ಕೊಂಡು ಹೋಗ್ತಾ ನಮ್ಮ ಬೆಲೆಗಳು ಎಲ್ಲಾ ಜಾಸ್ತಿ ಮಾಡಿದ್ದಾರೆ ಹೌದಲ್ವೋ ಮುನ್ನೂರ ಐವತ್ತು ರೂಪಾಯಿ ಇದ್ದಿದ್ದು ಸಿಲಿಂಡರ್ ಇವತ್ತು ಸಾವಿರ ರೂಪಾಯಿಗೆ ನಿಂತಿದೆ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಎಲ್ಲಾದ್ರ ಮೇಲೂ ಟ್ಯಾಕ್ಸ್ ಹಾಕಿ ಇವತ್ತು ಜನಗಳನ್ನ ತೊಂದರೆ ಗೀಡ್ ಮಾಡಿದ್ದಾರೆ ಇದಕ್ಕೋಸ್ಕರ ಏನ್ ಮಾಡಿದ್ರು ನಿಮಗೆ ಗ್ಯಾರಂಟಿಗಳು ಕೊಡೋ ಅವಶ್ಯಕತೆ ನಮ್ಗೆ ಇರಲಿಲ್ಲ ಏನು ಮನಮೋಹನ್ ಸಿಂಗ್ ಅವರ ಸರ್ಕಾರ ಹತ್ತು ವರ್ಷ ಹಂಗೆ ನಡೆದಿದ್ದ ಅಂದರೆ ನಿಮ್ಗೆ ಯಾರಿಗೂ ಗ್ಯಾರಂಟಿ ಯೋಜನೆಗಳು ಕೊಡೋ ಅವಶ್ಯಕತೆ ಇರ್ತಾ ಇರಲಿಲ್ಲ ಯಾಕೆ ಕೊಟ್ಟು ಅಂದರೆ ಎಲ್ಲರಿಗೂ ಕಷ್ಟ ಆಗ್ಬಿಟ್ಟಿದೆ ಏನು ಸಂಪಾದನೆ ಮಾಡಿ ಒಂದು ರೂಪಾಯಿ ಇಲ್ಲ ಮನೆಯಲ್ಲಿ ಮಗಳಿಗೆ ಮದುವೆ ಮಾಡಬೇಕು ಮಕ್ಕಳನ್ನ ಓದಿಸ್ಬೇಕು ಏನು ಮಾಡೋಣ ಅಂದ್ರು ಇಲ್ಲಿ ತಿನ್ನೋಕ್ಕೆ ಸಾಗ್ತಾ ಇದೆ ಏನು ಇಲ್ಲ ಇಂಥ ಸಂದರ್ಭದಲ್ಲಿ ನಮ್ಮ ಬಿ ಜೆ ಪಿ ಸರ್ಕಾರ ಸಾರಿ ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರೋಕೆ ಮುಂಚೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಐದು ಗ್ಯಾರಂಟಿಗಳು ಘೋಷಣೆ ಮಾಡಿತು ಯಾಕೆ ಮಾಡ್ತು ಅಂದರೆ ಪಾಪ ಬೆಲೆ ಏರಿಕೆಯಿಂದ ನೀವೆಲ್ಲ ತತ್ತರಿಸಿ ಹೋಗಿದ್ದೀರಾ ನಿಮ್ಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಸಮಾಧಾನ ಸಿಗಲಿ ಸ್ವಲ್ಪ ರಿಲೀಫ್ ಆಗಲಿ ಅಂತ ಹೇಳಿ ಒಂದು ಐದು ಗ್ಯಾರಂಟಿ ಯೋಜನೆಗಳು ತರ್ತವೆ ಅದರಲ್ಲಿ ಪ್ರಮುಖವಾಗಿ ಏನು ನೀವೇನು ಓಡಾಡಬೇಕು ಈಗ ನಮ್ಮ ಹೆಣ್ಣು ಮಕ್ಕಳು ಅವ್ರ ಮನೆಗ್ ಹೋಗ್ಬೇಕು ದೇವಸ್ಥಾನಕ್ ಹೋಗ್ಬೇಕು ಇನ್ನೆಲ್ಲೋ ಹೋಗ್ಬೇಕು ಅಂದ್ರೆ ಗಂಡನ ಹತ್ರ ದುಡ್ಡು ಕೇಳಬೇಕು ಪಾಪ ಅವ್ರಿಗೆ ಮಿಗ್ತಾ ಇಲ್ಲ ನಾವ್ ಹೆಂಗ್ ಕೇಳೋದಂತ ಯೋಚನೆಯಲ್ಲಿ ಅಂತ ಹೇಳಿ ಶಕ್ತಿ ಯೋಜನೆ ತಂದ್ರು ನೀವೆಲ್ಲ ಫ್ರೀಯಲ್ಲಿ ಬಸ್ ಅಲ್ಲಿ ಕರ್ನಾಟಕದ ಎಲ್ಲಿ ಬೇಕಾದ್ರೆ ಓಡಾಡ್ಬೋದು ಯಾರು ನಿಮ್ಮನ್ನ ಟಿಕೆಟ್ ಕೇಳಲ್ಲ ಕಾಸು ಕೇಳಲ್ಲ ಹೌದಾ ಹೋಗ್ತಾ ಇದ್ರ ಇವತ್ತು ಈ ಮೀಟಿಂಗ್ ಅಂತ ಇಲ್ಲೇ ಇದ್ರೆ ಇಲ್ಲಾಂದ್ರೆ ಅವ್ರು ಎಲ್ಲರೂ ಆಮೇಲೆ ಈಗ ಗ್ಯಾಸ್ ಬೆಲೆ ಮುನ್ನೂರ ಐವತ್ತು ಸಾವಿರ ರೂಪಾಯಿ ಆಗಿದೆ ಇನ್ನು ಬೇರೆ ಬೇರೆ ಖರ್ಚುಗಳಿಗೆ ಬರ್ತದೆ ಅಂತೇಳಿ ನಿಮ್ಮ ಅಕೌಂಟ್ಗಳಿಗೆ ಯಾವುದೇ ಮಧ್ಯವರ್ತಿಯ ಗೋಳ್ ಇಲ್ಲದೆ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ ಹಾಕ್ತಾರೆ ಅದು ಎಷ್ಟು ಯೂಸ್ ಆಗಿದೆ ಅಂದ್ರೆ ಮೊನ್ನೆ ಮೊನ್ನೆ ಪೇಪರ್ ಅಲ್ಲಿ ಬರ್ತಾ ಇತ್ತು ಯಾವ್ದೋ ತಾಯಿ ನಾಲ್ಕು ತಿಂಗಳು ಎರಡು ಸಾವಿರ ರೂಪಾಯಿ ಕೂಡಿಟ್ಕೊಂಡು ಮನೆಗೆ ಫ್ರಿಜ್ ತಗೊಂಡಿದ್ದಾರೆ ಯಾವ್ದೋ ತಾಯಿ ಎರಡು ಎರಡು ಸಾವಿರ ರೂಪಾಯಿ ಟ್ಯೂಷನ್ ಫೀಸ್ ಕಟ್ಬಿಟ್ಟು ಕರ್ನಾಟಕದಲ್ಲಿ ಸೆಕೆಂಡ್ ಪಿ ಎಸ್ ಅಲ್ಲಿ ಫಸ್ಟ್ ರ್ಯಾಂಕ್ ತಗೊಂಡಿದ ಹುಡುಗ ಆ ಹುಡುಗ ಹೇಳ್ತಾನೆ ನನ್ನ ತಾಯಿ ಆ ಗ್ಯಾರಂಟಿ ಸ್ಕೀಮ್ ಇಂದ ಏನು ಎರಡ್ ಸಾವಿರ ರೂಪಾಯಿ ಬಂತು ಅದನ್ನು ಕೂಡಿಟ್ಟು ನನಗೆ ಟ್ಯೂಷನ್ ಟ್ಯೂಷನ್ ಕಳಿಸಿ ಇವತ್ತು ಫಸ್ಟ್ ರ್ಯಾಂಕ್ ಬಂದಿದ್ದೇನೆ ಯೂಸ್ ಆಗ್ತಾ ಇದೆ ಹಂಗಾರೆ ಅಲ್ವಾ ಎಲ್ಲಾರ್ಗೂ ಇದು ಉಪಯೋಗ ಆಗ್ತಾ ಇದೆ ಅದೇ ರೀತಿ ಏನು ನಿರುದ್ಯೋಗಗಳು ಇರ್ತಾರೆ ಪದವೀಧರರಾಗಿರ್ತಾರೆ ಡಿಪ್ಲೊಮಾ ಓದ್ಕೊಂಡಿರ್ತಾರೆ ಅಥವಾ ಡಿಗ್ರಿ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಕೆಲಸ ಹುಡ್ಕ್ಬೇಕು ಕೆಲಸ ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ಅಪ್ಪನ್ನೇ ಕಾಸು ಕೇಳಬೇಕು ಇಲ್ಲ ಸಾಲ ಮಾಡ್ಬೇಕು ಇಂಥ ಪ್ರಮೇಯ ಇರಬಾರ್ದು ಅಂತ ಹೇಳಿ ಅವ್ರಿಗೆ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ತನಕ ಕೊಡ್ತೀವಿ ನೀನ್ ಯಾರನ್ನು ಕೇಳಬೇಡ ಯಾರ ಮಾಡಬೇಡ ಮಾಡ್ಬೇಡ ನಿಮ್ಮಅಬ್ಬನು ಕೇಳ್ಬೇಡ ನಾವು ಮೂರ್ ಸಾವಿರ ರೂಪಾಯಿ ಅಂತ ಹೇಳಿ ಅವ್ರ ಹಾಕೊಂಡು ಮೂರ್ ಸಾವಿರ ರೂಪಾಯಿ ಆಯ್ತು ಕಳ್ಸಿ ಪಾಪ ಅವರು ಯಾರನ್ನೂ ಆಗ್ತಾರೆ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರ ಏನ್ ಹೇಳ್ತಾರೆ ದಾರಿ ತಪ್ತಾ ಇದಾರೆ ಅಂತ ಹೆಣ್ಣು ಮಕ್ಕಳು ಏನ್ ಎರಡ್ ಸಾವಿರ ರೂಪಾಯಿ ಕೊಟ್ರೆ ದಾರಿ ತಪ್ತಾರ ಈ ತರ ಬೇಜವಾಬ್ದಾರಿ ಹೇಳಿಕೆಗಳು ಕೊಡ್ಕೊಂಡು ನಾವು ಏನು ಪಾಪ ಬಡ ಜನಕ್ಕೋಸ್ಕರ ಒಂದು ಸ್ವಲ್ಪ ನಿಮ್ದಿರೋ ಒಂದು ಐದಾರು ಸಾವಿರ ರೂಪಾಯಿ ಸಿಗ್ಲಿ ಅಂತ ನಾವು ಕೊಡ್ತಾ ಇದ್ರೆ ಅದನ್ನ ಹೀಯಾಳಿಸಿ ಇದನ್ನ ನಿಲ್ಲಿಸ್ತೀವಿ ಈ ಕಾಂಗ್ರೆಸ್ ಸರ್ಕಾರ ಬೀಳಸ್ತೀವಂತ ಅನ್ನೋ ಅನ್ನೋ ಹೇಳಿಕೆಗಳು ಕೊಡ್ತಾ ಇದ್ದಾರೆ ಮುಂದುವರೆದು ಈಗ ಕೇಂದ್ರ ಸರ್ಕಾರ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದ್ರು ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ಏನ್ ಈಗಾಗಲೇ ರಾಜ್ಯ ಸರ್ಕಾರದಿಂದ ಸಿಗ್ತಾ ಇದೆಯೋ ಅದರ ಜೊತೆಗೆ ಇಪ್ಪತ್ತೈದು ಗ್ಯಾರಂಟಿಗಳನ್ನ ನಮ್ಮ ಎ ಐ ಸಿ ಸಿ ಅನೌನ್ಸ್ ಮಾಡಿದೆ ಅದರಲ್ಲಿ ಮುಖ್ಯವಾಗಿ ಒಂದು ಐದು ಗ್ಯಾರಂಟಿಗಳು ಏನಪ್ಪಾ ಅಂದ್ರೆ ಅಧಿಕಾರಕ್ಕೆ ಬಂದ ತಕ್ಷಣ ಈ ರೈತರ ಸಾಲ ಮನ್ನಾ ಮಾಡ್ತೀವಂತ ಅವಾಗ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಅವ್ರು ಬಂದ ತಕ್ಷಣ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿತ್ತು ಈ ಸತಿನೂ ರೈತರ ಸಾಲ ಮನ್ನಾ ಅಂತ ಹೇಳಿ ನಂತರ ಗೃಹಿಣಿಯರಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಏನಮ್ಮ ಗೃಹಲಕ್ಷ್ಮಿ ಅಂತ ಏನು ಕರ್ನಾಟಕದಲ್ಲಿ ಕೊಡ್ತವ್ರೆ ಅದ್ರ ಜೊತೆಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿ ತಿಂಗಳಿಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಬರುತ್ತೆ ಎರಡ್ ಸಾವಿರದ ಎಂಟು ಸಾವಿರದ ಮುನ್ನೂರು ಇದೊಂದು ಎರಡ್ ಸಾವಿರ ಹತ್ತು ಸಾವಿರದ ಮುನ್ನೂರು ಪ್ರತಿ ಗೃಹಿಣಿಯ ಖಾತೆಗೆ ಬರುತ್ತೆ ಬರ್ಬೇಕ ಬೇಡ ಹೇಳಿ ಮತ್ತೆ ಯುವಕರಿಗೆ ಉದ್ಯೋಗದ ಭರವಸೆ ಮೂವತ್ತು ಲಕ್ಷ ಉದ್ಯೋಗಗಳು ಅದು ಉದ್ಯೋಗ ತಗೊಂಡವ್ರಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಕೊಡ್ತೀವಿ ಅಂತ ಹೇಳಿದ್ದಾರೆ ಆಮೇಲೆ ಜಾತಿ ಗಣತಿ ಮಾಡ್ತೀವಿ ಅಂತೇಳಿ ಯಾಕೆ ಬೇಕಪ್ಪ ಜಾತಿ ಗಣತಿ ಸುಮಾರು ಜನಕ್ಕೆ ಅರ್ಥ ಆಗಲ್ಲ ಈ ದೇಶದಲ್ಲಿ ಯಾವ ಜಾತಿಯವರು ಎಷ್ಟು ಜನ ಬಡವರಿದ್ದಾರೆ ಇದರಲ್ಲಿ ಎಸ್ ಸಿ ಎಸ್ ಇರ್ಬೋದು ಮೈನಾರಿಟೀಸ್ ಇರ್ಬೋದು ಎಲ್ಲರೂ ಜನರಲ್ ಕ್ಯಾಸ್ಟ್ಗಳಲ್ಲಿ ಸುಮಾರು ಬಡವರಿದ್ದಾರೆ ಅವ್ರನ್ನ ಯಾರು ನೋಡೋರು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರೋಲ್ಲ ಮತ್ತೆ ಅವ್ರಿಗೆ ಯಾರು ಸಹಾಯ ಬೇಕಲ್ವಾ ಅಂಬೇಡ್ಕರ್ ಅವರು ನಮಗೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ ಸಂವಿಧಾನ ಬರೋಕು ಮುಂಚೆ ಬ್ರಿಟಿಷರ ಹತ್ರ ಹೋರಾಡಿ ನಮಗೆ ಮತದಾನದ ಹಕ್ಕು ಪಡ್ಕೊಂಡಿದ್ರು ನಿಮಗೆ ಗೊತ್ತಿದೆಯೋ ಇಲ್ವೋ ಮೊದಲು ಮತದಾನದ ವ್ಯವಸ್ಥೆ ಏನಿತ್ತು ಅಂದ್ರೆ ಬಡವ್ರಿಗೆ ಓಟ್ ಹಾಕೋ ಅಧಿಕಾರ ಇಲ್ಲ ಮಹಿಳೆಯರಿಗೆ ಓಟ್ ಹಾಕೋ ಹಕ್ಕು ಇರಲಿಲ್ಲ ಬರೀ ಶ್ರೀಮಂತರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರಲ್ಲ ಅವರು ಆಮೇಲೆ ಡಿಗ್ರಿ ಹೋಲ್ಡರ್ಸು ಇಂಥವ್ರಿಗೆ ಮಾತ್ರ ಮತದಾನದ ಹಕ್ಕಿತ್ತು ಬೇರೆ ಯಾರಿಗೂ ಇರಲಿಲ್ಲ ಆದ್ರೆ ಪ್ರತಿಯೊಬ್ಬರಿಗೂ ಮತದಾನ ಹಕ್ಕು ಬೇಕೇ ಹೇಳಿ ಅಂಬೇಡ್ಕರ್ ಅವರು ಹೋರಾಟ ಮಾಡಿ ನಮಗೆ ಮತದಾನದ ಹಕ್ಕು ಕೊಡಿಸಿದ್ರು ಆ ಮತದಾನ ಇದ್ಕೋಬೇಕು ಯಾಕೆ ಬರಬೇಕು ಬಿಜೆಪಿಯರು ಏನು ಹೇಳ್ತಾರೆ ಅಂದ್ರೆ ಯಾಕೆ ನಾವು ಸಾರ್ ಸಾರಿಗೆ ಹೋಗಿ ಜನಗಳ ಮುಂದೆ ಮತ ಭಿಕ್ಷೆ ಕೇಳಬೇಕು ನಮಗೆ ಬೇಕ ಬೇಕಾದವ್ರ ಕೈ ಓಟ್ ಹಾಕಿಸ್ಕೊಂಡ್ರೆ ಸಾಕು ಹಾಗಾಗಿ ನಮಗೆ ಚುನಾವಣಾ ಚುನಾವಣೆ ವ್ಯವಸ್ಥೆನೆ ಬೇಕಾಗಿಲ್ಲ ಯಾರಿಗೂ ಓಟ ಓಟ್ ಹಕ್ಕೇ ಕೊಡೋದು ಬೇಕಾಗಿಲ್ಲ ಅನ್ನೋದು ಯೋಚನೆ ಮಾಡ್ತಾವ್ರೆ ಇನ್ನೊಂದು ಸತಿ ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ನಿಮ್ಮನ್ನ ಯಾರು ಕೇಳಲ್ಲ ರಿಕ್ವೆಸ್ಟ್ ಮಾಡ್ತಾ ಇದೀವಿ ನಾವು ನಿಮ್ಗೆ ಅದು ಮಾಡ್ತಾ ಇದೀವಿ ಇದು ಮಾಡ್ತಾ ಇದೀವಿ ಅಂತ ನಿಮ್ ಓಟ್ಗೋಸ್ ಇನ್ಮೇಲೆ ಯಾರು ಅಂತ ಪ್ರಶ್ನೆ ಇರಲ್ಲ ನಿಮ್ ಯಾರು ಕೇಳೋರು ಇದೆಲ್ಲ ಅಂತ ಪರಿಸ್ಥಿತಿ ಬರ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಉತ್ತಮವಾದ ಸಂವಿಧಾನವನ್ನ ಬರೆದಿದ್ದಾರೆ ಅದರಲ್ಲಿ ಎಲ್ಲಾರ್ಗೂ ರಕ್ಷಣೆ ಇದೆ ಅದರಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ ಕೆಲ್ಸಕ್ಕೆ ಹೋಗೋರಿಗೆ ದಲಿತರಿಗೆ ಅಲ್ಪಸಂಖ್ಯಾತ ಎಲ್ಲರಿಗೂ ರಕ್ಷಣೆ ಇದೆ ಅಂತ ಸಂವಿಧಾನವನ್ನು ಅನ್ನೋ ಮಾತು ಬಿಜೆಪಿಯವರು ಪದೇ ಪದೇ ಆಡ್ತಾ ಇದ್ದಾರೆ ಪ್ರಧಾನಮಂತ್ರಿಗಳಂತೂ ಇಂಥ ಸಂದರ್ಭ ಬಂದಾಗ ಸೂಕ್ಷ್ಮವಾಗಿ ಹೇಳ್ತಾರೆ ನಮಗೆ ಸರ್ವೇ ಅರ್ಥ ಮಾಡ್ಕೋಬೇಕು ಅವ್ರು ಹೊರಟಿರೋದು ಸಂವಿಧಾನ ಬದಲಾಯಿಸ್ತೀವಿ ಮನುಸ್ಮೃತಿ ತರ್ತೀವಂತ ಯಾವ ರೀತಿ ದೇವಸ್ಥಾನಗಳು ಒಳಗಡೆ ಒಳಗಡೆ ನಮ್ಮನ್ನು ಬಿಡ್ತಾ ಇರಲಿಲ್ಲ ಯಾವ ರೀತಿ ಊರು ಹೊರಗಡೆ ಇಡ್ತಾ ಇದ್ರು ನಮ್ಮನ್ನ ಈ ಪರಿಸ್ಥಿತಿ ಮತ್ತೆ ತಂದು ಕೆಲವೇ ವರ್ಗದ ಜನ ಆಡಳಿತ ಮಾಡಬೇಕು ಅನ್ನೋ ಹುನ್ನಾರ ನಡೀತಾ ಇದೆ ಬಂಧುಗಳೇ ಅದಕ್ಕೆ ಅವಕಾಶ ಕೊಡಬೇಡಿ ನಾವು ಯಾವತ್ತು ನುಡಿಯುವ ನುಡಿದಂತೆ ನಡೆಯುವಂಥ ಜನ ಕಾಂಗ್ರೆಸ್ ಅವರು ನಿಮಗೋಸ್ಕರ ಇಷ್ಟು ಮಾಡಿದ್ದೀವಿ ಇನ್ನೂ ಜಾಸ್ತಿ ಮಾಡ್ತೀವಿ ನಮಗೆ ಕಾಂಗ್ರೆಸ್ಗೆ ಓಟ್ ಕೊಡಿ ಇದೆಲ್ಲ ನಿಮ್ಮ ಭವಿಷ್ಯ ನಮ್ಮ ನಮ್ಮ ಭವಿಷ್ಯ ಅಲ್ಲ ನಿಮ್ಮ ಭವಿಷ್ಯ ಈ ದೇಶ ಹಿಂದೆ ಹೀಗೆ ಮುಂದುವರೆದ್ರೆ ನಾವು ಯಾರೂ ಉಳಿಯಲ್ಲ ನಮ್ಗೆ ಯಾರಿಗೂ ಸ್ಥಾನ ಇರಲ್ಲ ನಮ್ಗೂ ಕೇಳೋರ್ ಇರಲ್ಲ ಆದ್ದರಿಂದ ನೀವೆಲ್ಲ ಇದೇ ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಹೋಗಿ ಸೀರಿಯಲ್ ನಂಬರ್ ಒಂದು ಅದೇನೋ ಕಾಕಳಿ ಏನೋ ಗೊತ್ತಿಲ್ಲ ನಂದು ಬರ್ತ್ ಡೇಟ್ ಬಂದು ಜನವರಿ ಒಂದು ನನಗೆ ಸಿಕ್ಕಿರೋದು ಸೀರಿಯಲ್ ನಂಬರ್ ಒಂದು ಹಸ್ತದ ಗುರುತಿಗೆ ಮತ ಹಾಕಿ ನಿಮ್ಮ ಸೇವೆ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ನಿಮ್ಮ ಜೊತೆ ಇರ್ತೀನಿ ನಿಮ್ಮ ಮನೆ ಮಗನಾಗಿರ್ತೀನಿ ನಿಮಗೋಸ್ಕರ ನಾನು ಸಹಾಯ ತನಕ ದುಡಿತೀನಿ ಅಂತ ಹೇಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಕರ್ನಾಟಕ ಜೈ ಮುಳಬಾಗ